ನಮಸ್ಕಾರ. I T V ವೀಕ್ಷಕರಿಗೆ ಇವತ್ತಿನ ದಿವಸ ಒಂದು ರೀತಿಯಲ್ಲಿ ಸಂತೋಷದ ದಿವಸ ಅಥವಾ ಸುಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗಲಾರದ್ರು. ಇಲ್ಲಿ ನ್ಯೂಯಾರ್ಕ್ನಲ್ಲಿ ಡಾಕ್ಟರ್ ವಿಶ್ವನಾಥ್ ಮತ್ತು ಸತ್ಯ ವಿಶ್ವನಾಥ್ರವರು ಸ್ಥಾಪನೆ ಮಾಡಿರ್ತಕ್ಕಂಥ, ಕನ್ನಡಿಗರಾದ ಡಾಕ್ಟರ್ ವಿಶ್ವನಾಥ್ ಸ್ಥಾಪನೆ ಮಾಡಿರ್ತಕ್ಕಂಥ I T V ಚಾನಲ್ಗೆ ನಮ್ಮ ಕರ್ನಾಟಕದಿಂದ ಬಂದಂತಹ ಸೂಪರ್ ಸ್ಟಾರ್ ಉಪೇಂದ್ರ ಅವರು ನ್ಯೂಯಾರ್ಕ್ನಲ್ಲಿದ್ದಾರೆ, ನಮ್ಮೊಂದಿಗಿದ್ದಾರೆ. ನ್ಯೂಯಾರ್ಕ್ನಲ್ಲಿ ಉಪೇಂದ್ರ ಅವರೊಂದಿಗೆ ಈ ಒಂದು ಭೇಟಿ ಎಷ್ಟು ಚೆನ್ನಾಗಿರುತ್ತಲ್ವ. ಉಪೇಂದ್ರ ಅವರೇ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಎಲ್ಲ ವೀಕ್ಷಕರಿಗೆ ನಮಸ್ಕಾರ.
ಕನ್ನಡಿಗನಾಗಿ ಕನ್ನಡದಲ್ಲಿ ಮಾತಾಡಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಕನ್ನಡಿಗರು ಮರೆಯಲಾರದ ವ್ಯಕ್ತಿ ನೀವಾಗಿದ್ದೀರಿ. ನೀವು ಕನ್ನಡದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳು ಅಪಾರ. ನಿಮ್ಮ ಸಾಧನೆಗಳನ್ನು ಪಟ್ಟಿ ಮಾಡ್ತಾ ಹೋದರೆ ಅದಕ್ಕೆ ಕೊನೆಯೇ ಇಲ್ಲ ಅಂತ ಅನಿಸುತ್ತೆ. ಅಸಿಸ್ಟೆಂಟ್ ಡೈರೆಕ್ಟರಾಗಿ ಸ್ಟಾರ್ಟ್ ಮಾಡಿ, ಡೈರೆಕ್ಟ್ರಾಗಿ, ಕತೆಗಾರರಾಗಿ, ಸ್ಕ್ರೀನ್ ರೈಟರಾಗಿ, ಆಮೇಲೆ ಇದು ಆ್ಯಕ್ಟಿಂಗಲ್ಲೂ ಕೂಡ ನೀವು ಸೂಪರ್ ಸ್ಟಾರ್ ಆಗಿ, ಕಡೆಗೆ ಹಾಡನ್ನು ಹಾಡಿ, ಇಷ್ಟೆಲ್ಲ ಹಲವು ರಂಗಗಳಲ್ಲಿ ನೀವು ಎಲ್ಲದರಲ್ಲೂ ಕೂಡ ಒಂದು ಚೆನ್ನಾಗಿ ವಿಜೃಂಭಿಸಿದ್ದೀರ. ಇದೆಲ್ಲ ಮಾಡಲಿಕ್ಕೆ ಒಬ್ಬ ಮನುಷ್ಯನಿಂದ ಸಾಧ್ಯವೇ ಅಂತ ನನಗೆ ಅನಿಸ್ತಾ ಇದೆ. ಹೇಗೆ ಸಾಧ್ಯ ಆಯಿತು ಉಪೇಂದ್ರ ಅವರೇ ಇದು?
ಅಯ್ಯಯ್ಯೋ, ನಿಜವಾಗ್ಲು ನಿಜವಾಗ್ಲು ಹಾಗೆ ನಾವೇನೋ ಅಂದ್ಕೊಂಡ್ರೆ ಯಾವುದೂ ಏನೋ ಸಾಧ್ಯ ಅಲ್ಲ. ಎಲ್ಲ ಹೇಳಬೇಕಂದ್ರೆ ನೋಡಿ, ಆ ದೇವರಷ್ಟೇ. ಆ್ಯಕ್ಚುಲಿ ನಾನು ಬರ್ಬೇಕಾದ್ರೆ ಏನೂ ಇಲ್ಲದೆ ಬಂದೆ ಸಿನಿಮಾಗೆ. ಒಂದೇ ಒಂದು ನನ್ನ ಅದೃಷ್ಟ ಏನಂದರೆ, ಕಾಶಿನಾಥ್ ಸರ್ ಅಂತ ಒಬ್ಬ ಗುರು ಹತ್ರ ನಾನು ಕೆಲಸ ಮಾಡಬೇಕಾದಂಥ ಒಂದು ಅವಕಾಶ ಸಿಕ್ತು. ಅಲ್ಲಿ ಏನಂದರೆ ಒಂದು ಎಂಥ ಗುರುಕುಲ ಅದು ಅಂದರೆ, ಅಲ್ಲಿ ಎಲ್ಲ ಕೆಲಸನೂ ಮಾಡಬೇಕಲ್ಲ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರಿದ್ರೆ. ಅಂದರೆ ನಮಗೂ ಹಾಡು ಬರೆಯೋಕ್ಕೂ ಅವಕಾಶ ಕೊಡೋರು, ಡೈಲಾಗ್ ತಿದ್ದೋಕ್ಕೂ ಅವಕಾಶ ಕೊಡೋರು, ಎಲ್ಲದಕ್ಕೂ ನಮಗೆ ತುಂಬ ಫ್ರೀಡಮ್ ಇತ್ತಲ್ಲಿ. ಸೊ ನನಗೂ ಗೊತ್ತಿಲ್ಲದೇನೆ ಎಲ್ಲದಕ್ಕೂ ಇನ್ವಾಲ್ವ್ ಆಗ್ತಾ ಹೋದ್ವಿ ಅಲ್ಲಿ. ಆವಾಗ ಒಂದೊಂದೇ ಕೆಲಸ ಮಾಡೋ ಅವಕಾಶ ಸಿಗ್ತಾ ಹೋಯ್ತು. ಹಾಗೇ ಆಗಿರ್ಬೇಕಷ್ಟೇ ಎಲ್ಲ.
ಆದ್ರೂ ಅಂದರೆ ನೀವು ತುಂಬಾ, ನೀವು ಹೇಳದ ಹಾಗೆ ಕಷ್ಟಪಟ್ಟು ಕಷ್ಟಜೀವಿಯಾಗಿ ನೀವು ಹಂತ ಹಂತವಾಗಿ ಬೆಳ್ಕೊಂಡು ಬಂದಿದ್ದೀರಾ. ಆದರೆ ಇವತ್ತಿನ ಒಂದು ಉತ್ತುನ್ನತ ಸ್ಥಾನ ಅಂತ ಏನಿದೆ ಅಲ್ಲಿ ಅಲಂಕರಿಸ್ತಿದ್ದೀರ ನೀವು. ಇದು ಒಂದು ನಡೆದು ಬಂದ ನಿಮ್ಮ ಹಾದಿ ಬಗ್ಗೆ ಒಂದು ಅವಲೋಕನ.
ಅದೇ ತಿರುಗಿ ನೋಡಿದಾಗ ಅನ್ಸುತ್ತೆ ಆ್ಯಕ್ಚುಲಿ, ನೀವು ಹೇಳಿದ್ರಲ್ಲ ಒಂದೇ ಒಂದು ಕಷ್ಟಪಟ್ಟರು ಅಂತ. ಆ್ಯಕ್ಚುಲಿ ನಿಜವಾಗ್ಲೂ ಕಷ್ಟಪಟ್ಟು, ನಿಜವಾಗ್ಲೂ ಅದು ಒಂದು ರೀತಿ ನೋಡ್ರೆ ಕಷ್ಟಪಟ್ಟಿದ್ದು ಅಂತ ಹೇಳ್ಬೋದು, ಬಟ್ ಒಂದು ರೀತಿ ನೋಡ್ರೆ ಇಷ್ಟಪಟ್ಟಿದ್ದು ಅಂತಲೇ ಹೇಳ್ಬೇಕು ಆ್ಯಕ್ಚುಲಿ. ಕಷ್ಟ ನಿಜವಾಗ್ಲೂ ಪಟ್ಟಿದ್ರೆ ಮಾನಸಿಕವಾಗಿ ನಾನು ಹೇಳಿದ್ದು, ದೈಹಿಕವಾಗಿ ಎಲ್ಲೋ ಊಟ ಇಲ್ಲದೆ ಎಲ್ಲೋ ಮಲಗೋದು ಅದೆಲ್ಲ ನಾನು ಹೇಳ್ತಾ ಇರೋದು. ಅಂದರೆ ಮಾನಸಿಕವಾಗಿ ಕಷ್ಟಪಟ್ಬಿಟ್ರೆ ಹೊರಗಡೆ ಹೊಟ್ಟೋಗ್ಬಿಡ್ತಾರೆ ಯಾರೇ ಆದರೂ ಕೂಡ. ಬಟ್ ಆ ಮಾನಸಿಕವಾಗಿ ಇಷ್ಟಪಟ್ಟರೆ ದೈಹಿಕವಾಗಿ ಎಷ್ಟು ಬೇಕಾದ್ರೆ ಕಷ್ಟಪಡೋಕೆ ರೆಡಿ ಆಗ್ತಾರೆ ಮನುಷ್ಯ, ನನ್ನ ಪ್ರಕಾರ. ಸೊ ನಾನು ತುಂಬ ಇಷ್ಟಪಟ್ಟು ಇಲ್ಲಿ ಕೆಲಸ ಮಾಡಿದೆ.
ಅರೆ ಕೆಲಸ ಮಾಡೋದನ್ನೇ ಇಷ್ಟಪಡ್ತಾ ಇದ್ದೆ ಅಷ್ಟೇ, ಏನು ಪ್ಲ್ಯಾನಿಂಗ್ ಇರಲಿಲ್ಲ. ಬರ್ಬೇಕಾದ್ರೆ ಏನೇನೋ ಅನ್ಕೊಂಬಂದಿದ್ದೆ, ನಿಜವಾಗ್ಲೂ ವಿಚಿತ್ರ ಅನ್ಸುತ್ತದು. ಬರ್ಬೇಕಾದ್ರೆ ನಾನು ಹೀರೋ ಆಗಬೇಕು, ನಾನು ಅದಾಗಬೇಕು ಇದಾಗಬೇಕು ಅನ್ಕೊಂಬಂದೆ. ಬಂದ್ರ ಮೇಲೆ ನನಗೇನು ಅನಿಸ್ತಿಲ್ಲ, ಕೆಲಸ ಮಾಡ್ತಾ ಹೋಗ್ತಾ ಇದ್ದೆ. ಆಮೇಲೆ ಮರ್ತೇ ಹೋಗ್ಬಿಟ್ಟೆ ನಾನು ಏನು ಮಾಡಬೇಕು ಅಂತ. ಜಸ್ಟ್ ಕೆಲಸ ಮಾಡ್ತಾ ಹೋಗ್ತಿರ್ಬೇಕಾದ್ರೆ ಅವಕಾಶಗಳು ಅದಾಗದೇ ಬರ್ತಾ ಹೋಯ್ತು, ಏನೇನು ಬಂತು ಅದನ್ನು ಮಾಡ್ತಾ ಹೋದೆ. ಆ್ಯಕ್ಚುಲಿ ನೋಡಿ, ಇದೊಂದಕ್ಕೆ ಭಾಳ ಒಂದು ಒಳ್ಳೆ ಎಕ್ಸಾಂಪಲ್ ಹೇಳ್ತೀನಿ. ಆ್ಯಕ್ಚುಲಿ ಎಲ್ಲರಿಗೂ ಈಗಿನ ಏನು ಎಷ್ಟೋ ಜನ ಏನೇನೋ ಅಚೀವ್ ಮಾಡ್ಬೇಕನ್ನೋರ್ಗೂ ಒಂದು ಒಳ್ಳೆ ಎಕ್ಸಾಂಪಲ್ ಆಗ್ಬೋದು ಇದು. ಒಂದು ಸತಿ ಕೆಲಸ ಮಾಡ್ಬೇಕಾದ್ರೆ ಒಂದು ಟೈಟ್ಲ್ ಕಾರ್ಡ್ ಹಾಕೋ ಸಂದರ್ಭ, ನಾನು ಒಂದು ಪಿಕ್ಚರ್ ಕೆಲಸ ಮಾಡಿದ್ದೀನಿ, ಅಲ್ಲಿ ಟೈಟ್ಲ್ ಕಾರ್ಡ್ ಹಾಕಬೇಕು. ಬಟ್ ಜೊತೆಲಿರೋಲ್ಲ ನಾನು ಮರ್ತು ಬಿಟ್ಟಿದ್ರು, ಯಾಕಂದ್ರೆ ನಾನು ಅವಾಗ ಒಂದೊಂದು ಮಧ್ಯ ಮಧ್ಯೆ ಹೋಗಿ ಹೋಗಿ ಬರ್ತಾ ಇದ್ದೆ. ನಾನು ಕಾಲೇಜ್ ಓದ್ತಿರ್ಬೇಕಾದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಿದ್ದೆ. ನನ್ನ ಹೆಸರು ಬರಲೇ ಇಲ್ಲ ಅಲ್ಲಿ. ಎಲ್ಲರ ಹೆಸರು ಬಂತು, ಅದು ಶೂಟು ಆಗೋಯ್ತು. ಆಗಿನ ಕಾಲದಲ್ಲೆಲ್ಲ ಶೂಟ್ ಮಾಡಿ ಹಾಕೋರು, ಶೂಟು ಆಗೋಯ್ತು, ಮತ್ತು ಬರೋ ಚಾನ್ಸ್ ಇಲ್ಲ ಏನೋ ಟೈಟ್ಲ್ ಕಾರ್ಡ್ ಬರೋದಕ್ಕೆ. ಆಮೇಲೆ ಕಾಶಿ ಸರ್ಗೆ ಗೊತ್ತಾಯ್ತದು, ಏಯ್ ಉಪೇಂದ್ರ ಟೈಟ್ಲೇ ಹಾಕಿಲ್ಲಲ್ಲ ಯಾಕೆ ಅಂತ. ಅವಾಗ ಎಲ್ರಿಗೂ ಅಯ್ಯೋ ಮರ್ತೋಗ್ಬಿಟ್ಟು ಏನೋ ಥರ ಇತ್ತು. ಆಮೇಲೆ ಏನಾಯ್ತು ಅಂದರೆ ನಂದಕ್ಕೋಸ್ಕರ ಒಂದು ಸಪ್ರೇಟ್ ಶೂಟ್ ಮಾಡಿ ಸಪ್ರೇಟ್ ಟೈಟ್ಲ್ ಕಾರ್ಡ್ ಹಾಕಿದ್ರು ನನಗೆ. ಇಲ್ಲ ಅಂದಿದ್ರೆ ನನಗೊಂದು ಐದು ಹೆಸರಲ್ಲಿ ಒಂದು ಹೆಸರು ಹಾಕ್ತಿದ್ರು. ನನಗೆ ಅವಾಗ ನಾನು ಅಲ್ಲಿ ಪಕ್ಕದಲ್ಲೇ ಕೂತಿದ್ದೆ ಟೈಟ್ಲ್ ಕಾರ್ಡ್ ಬರೀಬೇಕಾದ್ರೆ. ನನಗೆ ಮನ್ಸು ಹೇಳೋದು ಒಂದು ಕಡೆ, ಏ ಜ್ಞಾಪ್ಸು ನಿನ್ನ ಹೆಸರು ಹಾಕೋದಕ್ಕೆ ಅಂತ. ಇನ್ನೊಂದು ಕಡೆ ಹೇಳೋದು, ಏ ಬೇಡ ಅಸಹ್ಯವಾಗಿರುತ್ತೆ ಅದು ಕೇಳಿದ್ರೆ. ಆಮೇಲೆ ನನ್ನ ಹೆಸರು ಎಷ್ಟು ಜನ ನೋಡ್ಬೋದು, ನನ್ನ ನಾಲ್ಕು ಜನ ನಮ್ಮ ಮನೆ ಅಪ್ಪ ಅಮ್ಮ ನಮ್ಮ ಅಣ್ಣ ನೋಡ್ಬೋದು ಅಷ್ಟೇ. ನನ್ನ ನಾಲ್ಕು ಜನ ಫ್ರೆಂಡ್ಸ್ ಯಾರು ನೋಡ್ತಾರೆ ನನ್ನ ಹೆಸರನ್ನ? ಹಿಂಗೆ ಅನ್ಸಿದ್ದಕ್ಕೆ ಬೇಡ ಅನ್ಸಿದ್ದಕ್ಕೆ ನನಗೆ ದೊಡ್ಡ ಟೈಟ್ಲ್ ಕಾರ್ಡ್ ಬಂತು. ನನಗೆ ಅವತ್ತು ಬೇಕು ಅಂತಿದ್ದಿದ್ರೆ ಒಂದು ಸಣ್ಣ ಟೈಟ್ಲ್ ಕಾರ್ಡ್ ಬಂದಿರೋದು. ಸೊ ಅದೇ ಹೇಳೋದು ನೋಡಿ, ಬದುಕಿನ ಐರನಿ ಏನಂದರೆ, ನೀವು ಎಲ್ಲಿ ಬೇಡ ಅಂದ್ಕೊಂಡು ನಾವು ಕೆಲಸ ಮಾಡ್ತೀವಿ, ಸ್ವಚ್ಛತೆಯಿಂದ ಕೆಲಸ ಮಾಡ್ತೀವಿ, ಅಲ್ಲಿ ಏನು ಬೇಕೋ ಆ ದೇವ್ರು ಕೊಡ್ತಾನೆ ನಮಗೆ.
ಖಂಡಿತ ನಿಮ್ಮ ನಿರ್ಮಲತೆ, ಒಂದು ನಿರ್ಮಲವಾದ ಹೃದಯದಿಂದ ನೀವು ಕೆಲಸ ಮಾಡಿದ್ರಿ, ಅದರಿಂದ ಏನೂ ಅಪೇಕ್ಷೆ ಪಟ್ಟಿರಲಿಲ್ಲ ನೀವು, ಹಾಗಾಗಿ ಫಲ ನಿಮ್ಗೆ ಸಿಕ್ಬಿಡ್ತು.
ಅಲ್ಲ ನೋಡಿ, ಅದೇ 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 ಹೇಳಿದ್ ಗೊತ್ತಿಲ್ಲ. ಈಗ ಆಮೇಲೆ ಉಪೇಂದ್ರ ಆದ್ಮೇಲೆ ಅಪೇಕ್ಷೆ ಪಡೋಕೆ ಶುರು ಮಾಡೋದನ್ನೇ ಏನೋ.
ಹಾಗೆ ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನನಗೆ ಈಗಲೂ ಕೂಡ ಜ್ಞಾಪಕ ಇದೆ, ಆಗ ನಾನು ಭಾರತದಲ್ಲೇ ಇದ್ದೆ. ಆಗ ಅಂದರೆ ನಮ್ಮ ಕನ್ನಡಿಗರ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರು ನಿಮ್ಮನ್ನು ತುಂಬ ಕೊಂಡಾಡ್ತಾಯಿದ್ರು. ಆ ಓಂ ಚಿತ್ರ ಆ ಸಂದರ್ಭದಲ್ಲಿ ನೀವು ಒಂದು ಕತೆ ಕೊಟ್ಟಾಗ ಇದು ಎಂಥ ಕತೆ ಅಂಥೇಳಿ ಮೊದಲು ಅವರು ಒಂಥರ ಮೂಗಿಳಿದು ಕಡೆಗೆ ಅವರೇ ಅದಕ್ಕೆ ಓಂ ಒಂದು ಶೀರ್ಷಿಕೆಯನ್ನು ಕೊಟ್ಟರು ಅನ್ನೋದು ಒಂದು ನಾನು ಎಲ್ಲ ಓದಿದ್ದು ಜ್ಞಾಪಕ ನನಗೆ. ಆಮೇಲೆ ಅವರು ಹಾಡಿರ್ತಕ್ಕಂಥ ಅತ್ಯುತ್ತಮವಾದ ಹಾಡುಗಳು, ಆ ಓಂ ಚಿತ್ರ ಬಹುಶಃ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಿಗೆ ಸೇರ್ಪಡೆ ಆಗತ್ತೆ ಅನಿಸ್ತದೆ. ಯಾಕೆಂದರೆ ಐನೂರು ಬಾರಿ ರಿಲೀಸ್ ಆಗಿ ಅಷ್ಟೊಂದು ಸಕ್ಸಸ್ ಆಗಿರೋ ಒಂದು ಕನ್ನಡ ಚಿತ್ರ, ಅದು ಹೆಮ್ಮೆಯಿಂದ ಹೇಳ್ಕೋಬೇಕಾದ್ರೆ ಅದು ನಮ್ಮ ಕನ್ನಡ ಚಿತ್ರ, ಅದು ಎಲ್ಲ ಭಾಷೆಗಳಲ್ಲೂ ಕೂಡ ತರ್ಜುಮೆ ಆಗೋಯ್ತು. ಅಂಥ ಒಂದು ಅದ್ಭುತವಾದ ಚಿತ್ರವನ್ನು ನೀವು ಒಬ್ಬ ನಿರ್ದೇಶಕನಾಗಿ ಕೊಟ್ಟರಿ. ಅದರ ಒಂದು ಅನುಭವದ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳಿ.
ನಿಜವಾಗ್ಲೂ ನಾನು ಎಲ್ಲದಕ್ಕಿಂತ ಒಂದು ದೊಡ್ಡ ಅನುಭವ ಅಂದರೆ ಅಣ್ಣವ್ರ ಜೊತೆ ಕೂತ್ಕೊಂಡು ಕೆಲಸ ಮಾಡಿದ್ದು. ಅಂಥ ಒಂದು ಏನು ಹೇಳಿ, ಕನ್ನಡದ ಕಣ್ಮಣಿ ಅಂತಾರಲ್ಲ, ನಾವೆಲ್ಲೋ ಸ್ಕ್ರೀನಲ್ಲಿ ನೋಡಿ, ಎಲ್ಲೋ ದೂರದಲ್ಲಿ ನೋಡಿ. ನೀವು ಗೋಕಾಕ್ ಚಳವಳಿ ಬಗ್ಗೆ ಹೇಳಿದಾಗ ನಮ್ಮ ಅಮ್ಮ ಭಯಂಕರ ಫ್ಯಾನ್ ಅವ್ರಿಗೆ. ನಮ್ಮಿಬ್ಬರನ್ನ, ನಾನು ಇಬ್ಬರೇ, ನಾನು ನಮ್ಮ ಅಣ್ಣ ಇಷ್ಟಿದ್ವಿ, ಕರ್ಕೊಂಡು ನ್ಯಾಷನಲ್ ಕಾಲೇಜ್ಗೆ ಹೋಗಿದ್ರು ಅವ್ರನ್ನ ತೋರ್ಸೋದಕ್ಕೆ. ಏನಂಗೆ ನೋಡ್ತಿದ್ರೆ ಅವ್ರೊಂದು ಹಾಡು ಹೇಳೋದ್ರಲ್ಲಿ ನಾನಿರುವುದೇ ನಿಮಗಾಗಿ ಅಂತ. ಅವಾಗ ಜನ ಒಂದು ಕಿರ್ಚಿ ಅಲ್ಲಿಂದ ಜನ ಎಲ್ಲ ಓಡಿ ನಮ್ಮ ಚಪ್ಪಲಿ ಗಿಪ್ಲಿ ಎಲ್ಲ ಕಿತ್ತೋಗಿ ಓಡ್ ಬಂದ್ಬಿಡ್ತೀವಿ. ಅದು ನನಗೆ ಫಸ್ಟು ಅಣ್ಣವ್ರು ನೋಡಿರೋ ಅನುಭವ. ಅದಾದ್ರ ಮೇಲೆ ನಾನು ಅವ್ರ ಮುಂದೆ ಕೂತ್ಕೊಂಡು ಕತೆ ಹೇಳ್ತೀನಿ ಅಂದರೆ ಅದು ಎಂಥ ಒಂದು ಥ್ರಿಲ್ಲಿಂಗ್ ಅನುಭವ ಅದು.
ಸೊ ಅವ್ರಿಗೆ ಕತೆ ಹೇಳಿದೆ. ಅವರಲ್ಲಿದ್ದಂಥ ಒಂದು ಗ್ರೇಟೆಸ್ಟ್ ಇದಂದರೆ ಅವರು ವರದಣ್ಣ ಇಬ್ಬರು. ಒಬ್ಬರು ಪ್ರತಿಯೊಂದು ಅಣ್ಣವರು ಒಳಗಡೆ ಹೋಗೋರು ಕ್ಯಾರೆಕ್ಟರ್ ಒಳಗಡೆ, ವರದಣ್ಣವ್ರು ಮೇಲ್ಗಡೆಯಿಂದ ಡಿಸ್ಕಸ್ ಮಾಡೋರು. ಅವ್ರ ಜೊತೆ ಡಿಸ್ಕಸ್ ಮಾಡೋದು ಅವ್ರಿಗೆ ಎಷ್ಟು ಕೊಟ್ಟರು ಸಾಲದು ಅನ್ಸೋದು ನನಗೆ, ಇನ್ನೇನೋ ಮಾಡ್ಬೇಕು ಇನ್ನೇನೋ ಮಾಡಬೇಕು ಅಂತ. ಒಂದು ಸಂದರ್ಭದಲ್ಲಿ ಭಾಳ ಚೆನ್ನಾಗಿ ಹೇಳಿದ್ರು ಅಣ್ಣವರು. ಕತೆ ಎಲ್ಲ ಓಕೆ ಆಗೋಯ್ತು. ನಾನೇ ಅವ್ರನ್ನ ಕೇಳ್ತಾ ಇದ್ದೀನಿ, ಇನ್ನೊಂದು ತಿಂಗಳು ನಂಗೆ ಟೈಮ್ ಕೊಡಿ, ಸ್ವಲ್ಪ ಕರೆಕ್ಷನ್ ಇದೆ ಅಂತ. ಆಮೇಲೆ ಅಣ್ಣವ್ರು ಹೇಳಿದ್ರು, ನಮ್ಮಲ್ಲಿ ಓಕೆ ಅಂದ್ಕೂಡಲೇ ಸಿನಿಮಾ ಯಾವಾಗ ಮುಹೂರ್ತ ಅಂತಾರೆ, ನೀವು ಭಾಳ ವಿಚಿತ್ರ, ನೀವು ಇನ್ನೇನು ಒಂದು ತಿಂಗಳು ಟೈಮ್ ಕೇಳ್ತಿದ್ದೀರ ನೀವು ಅಂತ. ಆಮೇಲೆ ವರ್ಧಣ್ಣ ಬಂದು ಹೇಳಿದ್ರು, ನೀವು ಹುಡುಕ್ತಿರೋದೇನೋ ನನಗೆ ಗೊತ್ತು, ಅದು ಅದಕ್ಕೆ ಸಿಗಲ್ಲ ನಿಮಗೆ ಆನ್ಸರ್, ಇನ್ನು ಎರಡು ತಿಂಗಳು ಮಾಡಿದ್ರು ಸಿಗಲ್ಲ, ನೀವು ಸ್ಟಾರ್ಟ್ ಮಾಡಿ ಪಿಕ್ಚರ್ನ ಅಂತ. ಅಷ್ಟು ಪರ್ಫೆಕ್ಟಾಗಿ ಜಡ್ಜ್ ಮಾಡೋರು ಕತೆನ. ಸೊ ಅಂಥ ಒಂದು ಪ್ರೋ ಏನೋ ಸಂಸ್ಥೆಯಲ್ಲಿ ಅಂಥ ಒಂದು ಶಿವಣ್ಣಂಥ ಒಂದು ನನ್ನ ಪ್ರಕಾರ ಜೆಮ್ ಆಫ್ ಎ ಪರ್ಸನ್ ಅಂತಾರೆ ಅವ್ರು, ಅಂಥ ಸ್ಟಾರ್ ಅವ್ರು, ಆಲ್ರೆಡಿ ಹ್ಯಾಟ್ರಿಕ್ ಹೀರೋ ಅವರು. ಅವ್ರ ಜೊತೆ ನನಗೆ ಅವಕಾಶ ಸಿಕ್ತಲ್ಲ ಸಿನಿಮಾ ಮಾಡೋದಕ್ಕೆ, ಅದು ಓಮೆ ಆಗುತ್ತದೆ. ಯಾಕಂದ್ರೆ ಅಂಥ ಕಂಪ್ನೀಲಿ ಅಂಥ she hero, ಅಂಥ ಕ್ಯಾಮ್ರಾಮನ್, ಅಂಥ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಕಾಂಬಿನೇಷನ್ ಅದು. ನಂದು ಪಾರ್ಟ್ ಕಡಿಮೆನೇ ಅದರಲ್ಲಿ. ಸೊ ಅಂಥ ಕಾಂಬಿನೇಷನ್ ಆ ಪಿಕ್ಚರ್ನ ಅಷ್ಟು ದೊಡ್ಡದಾಗಿ ಎತ್ಬಿಡ್ತದನ್ನು.
ಆದರೆ ನೀವು ಕಡಿಮೆ ಅಂತ ಹೇಳಿದ್ದೀರಾ, ಆದರೆ ರಾಜ್ಕುಮಾರ್ ಆಗಲಿ ಶಿವರಾಜ್ ಕುಮಾರ್ ಆಗಲಿ ಅವ್ರಿಗೆಲ್ಲರೂ ಕೂಡ ನಿಮ್ಮ ಪಾತ್ರನೇ ತುಂಬ ಹಿರಿದು ಅಂತ ಅಂದ್ಕೊಂಡಿದ್ದಾರೆ.
ಅವ್ರ ದೊಡ್ಡ ಗುಣ
ಇವತ್ತಿಗೂ ಕೂಡ ಎಲ್ಲರೂ ಕೂಡ ಅಂದ್ಕೊಂಡಿರೋದು ಉಪೇಂದ್ರ ಅವರ ಡೈರೆಕ್ಷನ್ನು, ಅದು ಬಹಳ ಒಂದು ಪ್ರಾಮುಖ್ಯತೆ ಪಡೆದಿದೆ.
ಅಲ್ಲ ಅದು. ಅದೇ ನೋಡಿ ದೊಡ್ಡವ್ರು ಅನ್ನೋದು ಅದಕ್ಕೆ ಅವ್ರನ್ನ, ಅವ್ರ ದೊಡ್ಡ ಗುಣನೇ ಅದು. ಇಷ್ಟು ಸಣ್ಣದನ್ನು ದೊಡ್ಡದಾಗಿ ನೋಡ್ತಾರೆ. ನಾನು ಕನ್ನಡಿಗರು ಹೇಳದ್ನಲ್ಲ, ನಿಮ್ಮನ್ನೆಲ್ಲ ಫ್ಯಾನ್ಸ್ ಯಾಕೆ ಇಷ್ಟು ಇದು ಮಾಡ್ತಾನೆ ಅಂದರೆ ಅಷ್ಟು ದೊಡ್ಡ ಕಲಾವಿ ಕಲಾಭಿಮಾನಿಗಳವರು. ನಂದು ಯಾರೇ ಆಗಲಿ ಕನ್ನಡ ಇಷ್ಟಿದ್ರು ಕೂಡ ಇಷ್ಟಾಗಿ ನೋಡ್ತಾರೆ ನಮ್ಮಲ್ಲಿ. ಅದಕ್ಕೆ ನಮ್ಗೆ ಅಹಂಕಾರ ಬರಬಾರ್ದು. ನಾವು ಅನ್ಕೊಂಬಿಟ್ರೆ ನಮ್ಗೆ ಇಷ್ಟಿದೆ ಅಂದರೆ ನಮಗೆ ಗೊತ್ತು ಇಷ್ಟೇ ಇರೋದಂತ, ಬಟ್ ನೀವು ನೋಡೋದು ನಮ್ಮನ್ನು ಇಷ್ಟಾಗಿ ನೋಡ್ತೀರ, ಅದೊಂದು ಗೌರವ ಅನ್ಕೊಬೇಕಷ್ಟೇ ನಾವು.
ಬಹುಶಃ ಅದೇ ಗುಣ ನಿಮ್ಮಲ್ಲಿ ಇದ್ದಿದ್ದರಿಂದ ನಿಮ್ಮ ಒಂದು ಈ ಯಶಸ್ಸಿಗೆ ಅದೊಂಥರ ನಾಂದಿ ಆಯಿತು ಅಂತ ಅನಿಸುತ್ತೆ ನನಗೆ.
ಏನು
ಆನಂತರ ನೀವು ಸೂಪರ್ ಸ್ಟಾರ್ ಆಗಿ ಕನ್ನಡ ಚಿತ್ರರಂಗಕ್ಕೆ ಧಾವಿಸಿ ಬಂದುಬಿಟ್ರಿ. ಎಲ್ಲರೂ ಈಗ ನಿಮ್ಮ ಹೆಸರನ್ನೇ ನೀವು ಇಟ್ಕೊಂಡು ಸಿನಿಮಾ ಬಂದಾಗ ಒಂದು ರೀತಿಯ ಕುತೂಹಲ ನಮಗೆಲ್ಲ, ಇದೇ ರೀತಿ ಉಪೇಂದ್ರ ಉಪೇಂದ್ರ ಹೆಸರಿನಲ್ಲೇ ಮಾಡ್ತಿದ್ದಾರೆ ಅಂತ. ಆದರೆ ಚಿತ್ರ ತುಂಬ ಚೆನ್ನಾಗಿತ್ತು. ಅದ್ರ ಬಗ್ಗೆ ಒಂದು ವಿಷಯ
ಅಲ್ಲ, ಅದು ಅದೇ ಹೇಳಿದ್ದು ನಾನು ಅನ್ನೋ ಕಾನ್ಸೆಪ್ಟ್ ಮೇಲೆ ಮಾಡಿದ್ದದು. ನಾನು ಹೇಳೋದು ನನ್ನ ನಿಜವಾದ ಉಪೇಂದ್ರಲ್ಲಿ ನಾನು ಅನ್ನೋದು ಸ್ಟಾರ್ಟ್ ಆಯ್ತು ಆ್ಯಕ್ಚುಲಿ. ಅಂದರೆ ಎ ಪಿಕ್ಚರ್ ಬಂದಾಗ ಒಬ್ಬ ಹೀರೋ ಆದಾಗಲೇ ನಮ್ಮ ರೆಕಗ್ನೈಸೇಷನ್ ಸ್ಟಾರ್ಟ್ ಆಗೋದು. ಅಲ್ಲಿವರೆಗೂ ನಾವು ಡೈರೆಕ್ಟ್ರಾಗಿದ್ದಾಗ ಎಲೆಮರೆ ಕಾಯ್ತಾರೆ ಇರ್ತೀವಿ. ಹೀರೋ ಆದ ಕೂಡಲೇ ಎಲ್ಲರೂ ನಿಮ್ಮನ್ನು ಮೀಟ್ ಮಾಡ್ತಾರೆ, ಇದು ಮಾಡ್ತಾರೆ. ಅವಾಗ ನನಗೆ ಕನ್ಫ್ಯೂಷನ್, ಏನಿದು, ನನಗೆ ಯೋಗ್ಯತೆ ಇದೆಯಾ, ಇವರೆಲ್ಲ ಬಂದು ನಾನು ಆಟೋಗ್ರಾಫ್ ಕೇಳ್ತಾರೆ, ನಾನು ಏನು ಮಾಡಿದ್ದೀನಿ, ಒಂದೇ ಸಿನಿಮಾ ಮಾಡಿರೋದು ಅಂತ. ಅವಾಗ ಉಳಿದಿದ್ದೆ ಆ ನಾನು ನಾನು ಅನ್ನೋದು ಎಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ನಾನು ಅಂದಾಗ ಒಂದು ಫಿಲಾಸಫಿಕಲ್ ಥಾಟ್ ಅದು ಆ್ಯಕ್ಚುಲಿ. ಅಂದರೆ ಹೇಗೆ ಮನುಷ್ಯ ನಾನು ಅನ್ನೋದು ಒದ್ದಾಡ್ತಾನೆ, ನಿಜವಾದ ಸಂತೋಷ ಎಲ್ಲಿ ಸಿಗುತ್ತೆ ಅವನಿಗೆ ಅನ್ನೋದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಆ ಸಿನಿಮಾ ಮಾಡಿದ್ದು.
ಅಲ್ಲ, ನೀವು ಅದೇ ನೀವು ಹೇಳಿದ್ರಲ್ಲ ಫಿಲಾಸಫಿ ಅಂಥೇಳಿ, ನಿಮ್ಮ ಎಲ್ಲ ಚಿತ್ರಗಳನ್ನು ಒಂದು ರೀತಿಯಲ್ಲಿ ಅವಲೋಕನ ಮಾಡಿದ್ರೆ ನಾವು ಅದರಲ್ಲಿ ಇದರ ಫಿಲಾಸಫಿ ಇರುತ್ತೆ, ಇಲ್ಲ ಸೈಕಲಾಜಿಕಲ್ ಕ್ಯಾರೆಕ್ಟರ್ಗಳಿರುತ್ತೆ, ಒಂಥರ ವಿಶಿಷ್ಟ ರೀತಿಯ ಒಂದು ಪಾತ್ರಗಳನ್ನು ಅಥವಾ ಕಥೆನ ನೀವು ಸೃಷ್ಟಿ ಮಾಡ್ತೀರಲ್ಲ, ಇದು ನಿಮಗೆ ಈ ಥರ ಐಡಿಯಾಗಳು ಹೇಗೆ ಬರುತ್ತೆ, ಅಥವಾ ನೀವು ತುಂಬ ಪುಸ್ತಕಗಳನ್ನು ಓದ್ತೀರಾ? ಈ ಇದ್ರ ಬಗ್ಗೆ ಒಂದು ಒಂದು ರೀತಿಯಲ್ಲಿ ಕುತೂಹಲ ನಮಗೆ.
ಇಲ್ಲ, ನಾನು ಒಂಥರ ಹೇಳ್ಬೇಕಂದ್ರೆ ಇಂಟ್ರಾವರ್ಟ್ ಅಂತ, ಅಂದರೆ ಒಳಗಡೆನೆ ತುಂಬ ಅವಲೋಕಿಸ್ತಾ ಇರ್ತೀನಿ. ಅಂದರೆ ನನ್ನ ನಾನೇ ಸ್ಟಡಿ ಮಾಡ್ತಾ ಇರ್ತೀನಿ, ಎಲ್ಲೋಗಿ ನಾನು ನಿಂತ್ಕೊತೀನಿ ಅಂತ. ಅಂದರೆ ಈ ಮನಸ್ಸು ಎಲ್ಲಿ ರೆಸ್ಟ್ ಆಗುತ್ತೆ, ಯಾಕೆ ಈ ಮನಸ್ಸು ರೆಸ್ಟೇ ಆಗಲ್ಲ, ಯಾಕೆ ಇದು ಬೇಕು ಅದು ಬೇಕು ಅಂತಿರುತ್ತೆ, ಅದು ನನಗೆ ಕುತೂಹಲ ಒಳಗಡೆ. ಅಂದರೆ ನಾನೇ ಅಲ್ವಾ, ಎಲ್ಲರೂ ಕೂಡ ನನ್ನೊಳಗಿರೋ ನಾನೂನ್ನೇ ನಿಮ್ಮೊಳಗಿರೋ ನಾನೂನು, ಎಲ್ಲರೊಳಗಿರೋ ನಾನೂನು ಅಂತ, ಅಥವಾ ನಾನು ಬೇರೆನಾ, ಈ ಒಂದು ಡಿಸ್ಕಷನ್ ಆಗ್ತಾ ಇರುತ್ತೆ. ಅದರಿಂದನೇ ಸಬ್ಜೆಕ್ಟ್ ಬರುತ್ತೇನೋ ಗೊತ್ತಿಲ್ಲ.
ಅಲ್ಲ, ಆದರೂ ಕೂಡ ನಿಮ್ಮ ಹೆಸರುಗಳು ಈಗ ಈಗ ನೀವು ಅಮೇರಿಕಾಗೆ ಬಂದಿರೋ ಉದ್ದೇಶ ಕೂಡ ನಿಮ್ಮ ಉಪೇಂದ್ರ ಅನಂತರದ ಸೂಪರ್ ಡೂಪರ್ ಸಕ್ಸಸ್ ಆಗಿರ್ತಕ್ಕಂಥ ಉಪ್ಪಿ ಎರಡು, ಆ ಚಿತ್ರ ಇಲ್ಲಿ ಅಮೇರಿಕ ಎಲ್ಲ ಕಡೆಯೂ ಬಿಡುಗಡೆ ಆಗ್ತಾ ಇದೆ. ಎಲ್ಲ ಅಲ್ಲಿ ಅಮೇರಿಕ, ಕನ್ನಡ ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಬಿಡುಗಡೆ ಆಗಿದೆ. ಅಮೇರಿಕದಲ್ಲೂ ಇದು ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದರೆ ಏನಂತಂದರೆ ಈ ಅಮೇರಿಕಾದಲ್ಲಿರ್ತಕ್ಕಂಥ ನಮ್ಮ ಕನ್ನಡಿಗರು ಬಹಳ ಕಡಿಮೆ ಜನ. ಆ ನಮ್ಮ ಕನ್ನಡಿಗರಿಗೆ ನಿಮ್ಮ ಚಿತ್ರನ ಇಲ್ಲಿ ನಾವು ನೀವು ತೋರಿಸ್ಲಿಕ್ಕೆ ಬಂದಿದ್ದೀರಾ. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ?
ಏನಂದರೆ ಇದು ಏನಂದರೆ ಉಪೇಂದ್ರ ಅದು ಕಂಟಿನ್ಯೂಯೇಷನ್ ಪಾರ್ಟ್. ಅಲ್ಲಿ ಉಪೇಂದ್ರ ನಾನು ನಾನು ಅಂದ್ಬಿಟ್ಟು ಒದ್ದಾಡಿ ಕೊನೆಗೆ ಬಿಟ್ಟು ಹೊಟ್ಟೋಗ್ತಾನೆ. ಒಬ್ಬ ನಾನು ಅನ್ನೋದು ಬಿಟ್ಟು ಒಬ್ಬ ಮನುಷ್ಯ ಇರೋಕ್ಕೆ ಸಾಧ್ಯನಾ, ಪೀಸ್ಫುಲ್ಲಾಗಿ ಸಂತೋಷವಾಗಿರೋಕ್ಕೆ ಸಾಧ್ಯ ಅನ್ನೋದೇ ಒಂದು ಥಾಟ್ ಇದು. ಇದು completely philosophical, completely psychological thought. ನನಗೆ ಭಾಳ ಇದಂದರೆ ಇಲ್ಲಿ ನನಗೆ ನನಗನ್ಸೋ ಪ್ರಕಾರ ಏನು, ಇಲ್ಲಿಗೆ ಬಂದು ನೆಲೆಸಿರೋ ಅಂಥವ್ರು ಸಿಕ್ಕಾಪಟ್ಟೆ ಓದಿರುವಂಥವ್ರು, ಅಥವಾ ಸಿಕ್ಕಾಪಟ್ಟೆ ಏನಂದರೆ ಒಂದು ದೇಶದಿಂದ ಇಷ್ಟು ದೂರ ಬಂದು ಇಲ್ಲಿ ಸಕ್ಸಸ್ಫುಲ್ ಆಗಿರಬೇಕು ಅಂದರೆ I consider them as very intelligent. ಅಂದರೆ ಆಮೇಲೆ ಇಷ್ಟೆಲ್ಲ ಇಂಟೆಲಿಜೆಂಟ್ ಆದರೂ ಕೂಡ ತನ್ನ ಬುಡ ಅನ್ನೋ ಸಂಸ್ಕಾರ ಸಂಸ್ಕೃತಿನ ಕಳ್ಕೊಳ್ಳದೆ ಕನ್ನಡ ಸಂಘಗಳು ಮಾಡಿಕೊಂಡು, ಕನ್ನಡತನ ಉಳಿಸ್ಕೊಂಡು, ಕನ್ನಡ ಮಾತಾಡಿಕೊಂಡು, ಕನ್ನಡ ಒಬ್ಬೊಬ್ಬ ಕಲಾವಿದರು ಬಂದರೂ ಕೂಡ ಅವ್ನ ಅಷ್ಟೊಂದು ಪ್ರೀತಿಯಿಂದ ಅಭಿಮಾನದಿಂದ ಮಾತಾಡಿಸ್ಕೊಂಡು, ಸೊ ಈ ಒಂದು ಇದು ಖಂಡಿತ ಈ ಸಿನಿಮಾ ನೋಡ್ತಾರೆ, ಇಷ್ಟಪಡ್ತಾರೆ ಅಂತ ಒಂದು ನನಗೆ ತುಂಬ ಒಂದು ಭರವಸೆ, ತುಂಬ ಒಂದು ಇದಿದೆ. ಹಾಗೆ ತುಂಬ ನೋಡಿರೋರು ಕೂಡ ಹೇಳಿದ್ದಾರೆ. ಇದು ವೆರಿ ಡಿಫಿಕಲ್ಟ್ ಸಬ್ಜೆಕ್ಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಕೆರಿಯರಲ್ಲಿ ಮಾಡಿರುವಂಥದ್ರಲ್ಲೇ ತುಂಬ ಡಿಫಿಕಲ್ಟ್ ಇದು. ಒಬ್ಬೊಬ್ಬರು ಕರ್ನಾಟಕದಲ್ಲಿ ಎಂಟು ಸತಿ, ಐದು ಸತಿ, ಹತ್ತು ಸತಿ ಆ ಥರ ನೋಡಿದ್ದಾರೆ. ಯಾಕಂದರೆ ನಿಮ್ಗೆ ಒಂದು ಸತಿ ನೋಡಿದ್ರೆ ನೀವು ತುಂಬ ಅಲ್ಲ, ಒಂದು ಸತಿ ನೀವು ಕ್ಲಿಯರಾಗಿ ನೋಡಿದ್ರೆ ಒಂದೇ ಸತಿ ಅರ್ಥ ಆಗ್ಬಿಡುತ್ತೆ. ಬಟ್ ನೀವು ಕತೆ ಒಳಗೆ ಎರಡಿದೆ, ಅದರೊಳಗಡೆ ಒಂದು ಸೈಕಲಾಜಿಕಲ್ ಕತೆ ಹೋಗ್ತಿರುತ್ತೆ, ಒಂದು ಲಾಜಿಕಲ್ ಕತೆ ಹೋಗ್ತಿರುತ್ತೆ. ಯೂಶ್ವಲಿ ನಮ್ಮ ಮೈಂಡು ಮೆಟೀರಿಯಲ್ಗೆ ಹಿಡ್ಕೊಳ್ಳುತ್ತೆ. ನಮ್ಗೆ ಯಾವಾಗ ಈ ಸೋಫಾ ಗೀಫಾ ಈ ಬಿಲ್ಡಿಂಗು ಇದೇ ನಮ್ಗೆ ಕಾಣಿಸೋದು, ಕಾರು ಗೀರು ಅದನ್ನ ಹಿಡ್ಕೊತಿದ್ದಂಗೆ ನೀವು ಅದರಿಂದ ಹೊರಗೆ ಬರೋಕ್ಕಾಗಲ್ಲ ಯೂಶ್ವಲಿ.
ಆ ರೀತಿ ಅಮೇರಿಕ ಕೂಡ ಇಲ್ಲಿ ಓದ್ಲಿಕ್ಕೆ ಬಂದು ಕೆಲಸಕ್ಕೆ ಸೇರಿ ಯಾವಾಗಲೂ ನಮಗೆ ಮನಸ್ಸು ಎಳಿತಾ ಇರುತ್ತೆ, ವಾಪಸ್ ಭಾರತಕ್ಕೆ ಹೋಗಬೇಕು, ಭಾರತಕ್ಕೆ ಹೋಗಬೇಕು ಅಂತ. ಆದರೆ ಆಗೋದೇ ಇಲ್ಲ.
ಅದೇ ಅದು ಆತ್ಮ ಇದ್ದಂಗೆ, ಇದು ಯೋಚನೆಗಳಿದ್ದಂಗೆ. ಸೊ ಈ ಸಿನಿಮಾನೂ ಅದೇ ಥರ. ಅದು ಮೂಲ ಏನಂದರೆ ಪ್ರೆಸೆಂಟಲ್ಲಿ ಬದುಕೋದು ಹೇಗೆ ಅನ್ನೋದೇ ಒಂದು ಸಿನಿಮಾ ಟಾಪಿಕ್. ಅದು ಒಬ್ಬ ಪ್ರೆಸೆಂಟಲ್ಲೇ ಇರೋ ಒಬ್ಬ ವ್ಯಕ್ತಿ ಬಗ್ಗೆ ಕತೆ ಸ್ಟಾರ್ಟ್ ಆಗುತ್ತೆ. ಪ್ರೆಸೆಂಟ್ ಇರೋದಂದರೆ ಯೋಚನೆ ಮಾಡದೇ ಇರೋವಂಥದ್ದು.
ಬಟ್ ನೀವು ಯೋಚನೆ ಮಾಡಿದಿರೋ ಒಂದು ಕ್ಯಾರೆಕ್ಟರ್ ನೋಡ್ತಿರ್ತೀರ, ನೀವು ಥ್ರೂ ಔಟ್ ಫಿಲಮ್ ಯೋಚನೆ ಮಾಡ್ತಾ ಇರ್ತೀರಾ, ಬಟ್ ಯೋಚನೆಯಿಂದ ಎಕ್ಸ್ ಎಸ್ಕೇಪ್ ಆಗೋಕ್ಕಾಗಲ್ಲ ಸಿನಿಮಾದಲ್ಲಿ. ಎಸ್ಕೇಪ್ ಆಗದಿದ್ದರೆ ಕನ್ಫ್ಯೂಸ್ ಆಗ್ತೀರಾ, ಎಸ್ಕೇಪ್ ಆದರೆ ಕ್ಲೀನಾಗಿ ಅರ್ಥ ಸಿಕ್ಬಿಡುತ್ತೆ ಸಿನಿಮಾ, ಓ ಇಷ್ಟೇ ಇದು ಸಿನಿಮಾ ಅಂತ. ಸೊ ಆ ಥರದ subject. But I am really curious ಇಲ್ಲಿ ಜನ ಹೇಗೆ ನೋಡ್ತಾರೆ, ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ.
ಓ ಖಂಡಿತ ಜನ ಒಪ್ಪೇ ಒಪ್ತಾರೆ. ಆಮೇಲೆ ಚಿತ್ರ ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಸಂದೇಹನೂ ಬೇಡ. ಯಾಕಂದರೆ ನೀವು ನಿಮ್ಮ ಏನು ಒಂದು ಅಳವಡಿಸ್ಕೊಂಡು ಬಂದಿದ್ದೀರ ನಿಮ್ಮ ಜೀವನದಲ್ಲಿ ಒಂದು ಉದಾತ್ತವಾದ ಒಂದು ರೀತಿ ನೀತಿ ಮನೋಭಾವ ಗುಣ ಇದೆಯಲ್ಲ, ಇದಕ್ಕೆ ಯಶಸ್ಸು ಯಾವತ್ತೂ ಕೂಡ ನಿಮಗೆ ಕಟ್ಟಿಟ್ಟ ಬುತ್ತಿ ಅನ್ನೋದು ನನ್ನ ಒಂದು ನಂಬಿಕೆ.
Thank you, thank you sir, thank you.
ಹಾಗೆಯೇ ಈಗ ನಿಮ್ಮ ಒಂದು ಜೀವನದ ಬಗ್ಗೆ ನಾನು ನೋಡ್ತಾ ಹೋದಾಗ ಯಾವಾಗಲೂ ಕೂಡ ನೀವು ಸರಳ ವ್ಯಕ್ತಿ, ರಾಜ್ಕುಮಾರ್ ಅವ್ರ ಥರನೇ. ಆಮೇಲೆ ಎಲ್ಲರ ಹತ್ರನೂ ಚೆನ್ನಾಗಿ ಮಾತಾಡ್ತೀರಾ. ನಮ್ಮ ನಿಮ್ಮ ಬಾಲ್ಯದ ಸ್ನೇಹಿತ ಸಂತೋಷ್ ಅವರ ಮಾವ ಅವ್ರದ್ದೇ ಈ I T V.
ಅದೇ ತುಂಬ ಸಂತ ಖುಷಿ ಆಯ್ತು.
ಅವರು ಸಂತೋಷ್ ಬರಬೇಕಿತ್ತು. ಅವರು ನಮ್ಮ ಕನ್ನಡ ಕೂಟದ ನಲವತ್ತನೇ ವಾರ್ಷಿಕೋತ್ಸವದಲ್ಲಿ ನಿಮ್ಮ ನಿಮ್ಮನ್ನು ಆಹ್ವಾನಿಸಿದ್ವಿ ನಾವು. ಆದರೆ ನೀವು ಬೇರೆ ದೇಶಕ್ಕೆ ಹೋಗೋದ್ರಿಂದ, ಆದರೆ ನೀವೇನು ಹೇಳಿದ್ರಿ, ಇಲ್ಲ ಇಲ್ಲ ನಾನು ಆಗೋದಿಲ್ಲ, ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀನಿ, ಆದರೆ ನಿಮಗೆ ಒಂದು ಒಳ್ಳೆ ಸಂದೇಶ ಕೊಡ್ತೀನಿ ಅಂಥೇಳಿ ತಕ್ಷಣ ಒಂದು ಸಂದೇಶವನ್ನು ಕೊಟ್ಟಿದ್ರಿ. ಅದನ್ನು ನಮ್ಮ ಒಂದು ಪತ್ರಿಕೆಯಲ್ಲಿ ಅದನ್ನು ನಾವು ಮುದ್ರಿಸಿದ್ವಿ. ಈ ರೀತಿ ಒಂದು ಸರಳತೆಯಿಂದ ನೀವು ಎಲ್ಲರೂ ಕೂಡ ಭಾಳ ಹತ್ತಿರ ಆಗ್ಬಿಡ್ತೀರ. ಇವತ್ತು ಅಷ್ಟೇ, ಈಗ ತಾನೇ ಬಂದಿದ್ದೀರಾ, ಆದರೆ ದಣಿವಿದ್ರೂ ಸಹ ನೀವು ಈ ಇಂಟರ್ವ್ಯೂ ಕೊಡ್ಲಿಕ್ಕೆ ಒಪ್ಕೊಂಡಿದ್ದೀರಾ. ಸೊ ಈ ರೀತಿಯ ಒಂದು ಗುಣನ ಹೇಗೆ ಬೆಳೆಸ್ಕೊಂಬಂದ್ರಿ?
ಅಯ್ಯಯ್ಯೋ, ನಾನು ಹೇಳ್ತೀರಲ್ಲ, ನನಗೆ ನನಗೆಲ್ಲರೂ ಗ್ರೇಟಾಗಿ ಕಾಣಿಸ್ತಾರೆ ನಿಜ ಹೇಳಬೇಕು ಅಂದರೆ. ನನಗೆ ಯಾವತ್ತೂ ಕೂಡ ಇವಾಗ ನನ್ನ ಹತ್ರ ಒಬ್ಬ ಫ್ಯಾನ್ ಬಂದು ಒಂದು ಒಂದು ಸ್ಟಿಲ್ ಬೇಕು ಅಂದಾಗ ನನಗೆ ನಾನೇ ಒಬ್ಬ ಸ್ಟಾರ್ ಜೊತೆ ಫೋಟೋ ತೆಗೆಸ್ಕೊಂಡಂಗೆ ಫೀಲ್ ಮಾಡ್ತೀನಿ. ಅದೇ ಮಜಾ ಇರೋದು ಆ್ಯಕ್ಚುಲಿ. ನಾನು ಸ್ಟಾರ್ ಅಂದ್ಕೊಂಬಿಟ್ರೆ ನಂಗೆ ಇರಿಟೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ, ಏನೇ ನನ್ನ ಪ್ರೈವಸಿನೇ ಇಲ್ಲ ಅಂತ. ಸೊ ನನಗೆ ಅದು ಆಗಿದೆ ಲೈಫಲ್ಲಿ, ಆಗಿಲ್ಲ ಅಂತಲ್ಲ. ನಾನು ಎಲ್ಲ ಎಲ್ಲದನ್ನೂ ದಾಟಿನೇ ಬರಬೇಕಲ್ಲ ಮನುಷ್ಯ. ನನಗೂ ಇರಿಟೇಷನ್ ಆಗಿದೆ, ನಾನು ಕೆಟ್ಟದಾಗೂ ಬಿಹೇವ್ ಮಾಡಿದ್ದೀನಿ, ಬಟ್ ಅದನ್ನು ತಿದ್ಕೊಳ್ಳೋದೇ ಮನುಷ್ಯ ಅಲ್ವಾ. ಈಗ ನಾನು ಬೇರೆ ಥರ ನೋಡ್ತಾ ಇದ್ದೀನಿ ಅಷ್ಟೇ ಜಗತ್ತು.